ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇಡೀ ಕರುನಾಡಿನಲ್ಲಿ ಏಳು ಪ್ರಮುಖ ದೇವಿ ಕ್ಷೇತ್ರಗಳಲ್ಲಿ ಸ್ಥಾನ ಪಡೆದಿರುವಂಥದ್ದು ಅಂದ್ರೆ ಅದು ಮಂದಾರ್ತಿ ದುರ್ಗಾ ಪರಮೇಶ್ವರಿ ಕ್ಷೇತ್ರ. ಈ ದೇವಾಲಯ ಅದೆಷ್ಟು ಪುರಾತನವಾದದ್ದು ಎನ್ನುವುದಕ್ಕೆ ಸ್ಥಳ ಪುರಾಣ, ದಂತಕಥೆ ಹಾಗೂ ಪೌರಾಣಿಕ ಕಥೆ ಕೂಡ ಇದೆ. ಅಲ್ಲದೆ ಇದೇ ಕ್ಷೇತ್ರದಲ್ಲಿ ಆತ್ಮ ಸಾಕ್ಷಾತ್ಕಾರ ಪಡೆದ ಅದೆಷ್ಟೋ ಪುಣ್ಯ ಪುರುಷರಿದ್ದಾರೆ. ಇಲ್ಲಿ ನೆಲೆ ನಿಂತಿರುವುದು ಬೇರಾವ ಶಕ್ತಿಯಲ್ಲ, ಬದಲಿಗೆ ಸಾಕ್ಷಾತ್ ನಾಗಕನ್ಯೆಯೇ ಇಲ್ಲಿ ನೆಲೆ ನಿಂತು ನಂಬಿ ಬರುವ ಭಕ್ತರಿಗೆ ಅಭಯವನ್ನ ನೀಡುತ್ತಿದ್ದಾಳೆ. ಉಡುಪಿ ಜಿಲ್ಲೆಯ ಬಾರ್ಕೂರಿನಿಂದ ಎಂಟು ಕಿಲೋಮೀಟರ್ ದೂರದಲ್ಲಿರುವ ಮಂದಾರ್ತಿ ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ ಒಂದು ಪೌರಾಣಿಕ ಹಿನ್ನೆಲೆ ಇದೆ. ಕ್ಷೇತ್ರ ದೇವತೆ ಶ್ರೀ ದುರ್ಗಾ ಪರಮೇಶ್ವರಿ ಮಹಿಮೆ ಅಪಾರವಾದದ್ದು. ನೊಂದು ಬರುವ ಭಕ್ತರನ್ನ ಕೈ ಹಿಡಿದು ಉದ್ಧರಿಸುವ ಕರುಣಾಮಯಿ ಎಂದೇ ಪ್ರತೀತಿ. ಮಂದಾರ್ತಿ ಕ್ಷೇತ್ರ ಅಳುಪ, ಸೂರಾಲು, ವಿಜಯನಗರ, ಕೆಳದಿ ಅರಸರ ಆಳ್ವಿಕೆಗೆ ಒಳಪಟ್ಟಿತ್ತು. ಮಂದಾರ್ತಿ ದೇವಳ ಹಲವಾರು ಏಳು ಬೀಳುಗಳ ನಡುವೆ ಅಭಿವೃದ್ಧಿ ಹೊಂದಿದೆ. ದೇವಳದ ಹೊರ ಹಾಗೂ ಒಳ ಪ್ರಾಕಾರದ ವಾಸ್ತುಶಿಲ್ಪಗಳ ಅಧ್ಯಯನದಿಂದ ಸಾವಿರಾರು ವರ್ಷಗಳ ಇತಿಹಾಸವಿದೆ ಎಂದು ಹೇಳಬಹುದು. ಶಕ್ತಿ ಆರಾಧನೆಯ ವಿಶಿಷ್ಟ ಕ್ಷೇತ್ರವಾಗಿ ಪ್ರಸಿದ್ಧಿ ಪಡೆದ ಈ ದೇವಳದ ಪ್ರಾಚೀನತೆಯ ಬಗ್ಗೆ ನಿಖರವಾಗಿ ಉಲ್ಲೇಖಿಸುವ ಶಿಲಾಶಾಸನಗಳಾಗ್ಲಿ ಸಾಹಿತ್ಯವಾಗ್ಲಿ ಲಭ್ಯವಿಲ್ಲ. ಆದರೆ ಪ್ರಾಚೀನತೆ ಸಾರುವ ಹಲವಾರು ಕುರುಹುಗಳಿವೆ. ಮಂದಾರ್ತಿಯು ಉಡುಪಿಯಿಂದ ಇಪ್ಪತ್ತೈದು ಕಿಲೋಮೀಟರ್ ದೂರವಿರುವ ಶ್ರೀ ದುರ್ಗಾ ಪರಮೇಶ್ವರಿ ದೇವಿಯ ಪವಿತ್ರ ಸ್ಥಳವಾಗಿದೆ. ಮಂದಾರ್ತಿಯು ಉಡುಪಿಯ ಉತ್ತರ ಭಾಗದಲ್ಲಿರುವ ಪುರಾತನ ಮತ್ತು ಅತ್ಯಂತ ಜನಪ್ರಿಯ ಯಾತ್ರಾ ಸ್ಥಳಗಳಲ್ಲಿ ಒಂದು. ಬನ್ನಿ ಹಾಗಿದ್ರೆ ಇವತ್ತಿನ ಸಂಚಿಕೆಯಲ್ಲಿ ಮಂದಾರ್ತಿ ಅನ್ನೋ ಹೆಸರು ಬರುವುದಕ್ಕೆ ಕಾರಣವೇನು, ಇಲ್ಲಿ ನೆಲೆ ನಿಂತಿರುವ ಶಕ್ತಿಯ ಹಿನ್ನೆಲೆ ಎಂಥದ್ದು, ಯಾಕಾಗಿ ಇದೇ ಸ್ಥಳದಲ್ಲಿ ತಾಯಿ ದುರ್ಗಾಮಾತೆ ನೆಲೆಸಿದ್ಲು, ಈ ಸ್ಥಳದ ಮಹಿಮೆ ಎಂಥದ್ದು ಅನ್ನೋದನ್ನ ತಿಳಿದುಕೊಳ್ತಾ ಹೋಗೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಈ ಸ್ಥಳದಲ್ಲಿ ದುರ್ಗಾ ಪರಮೇಶ್ವರಿ ದೇವಿಯು ನೆಲೆ ನಿಂತಿದ್ದೇಕೆ ಅನ್ನೋ ಕಥಾನಕಗಳನ್ನ ಹುಡುಕ್ತಾ ಹೋದಂತೆಲ್ಲ ಆ ಉತ್ತರ ನಮ್ಮೆಲ್ಲರನ್ನೂ ಮೂಕಚಕಿತರನ್ನಾಗಿಸುತ್ತೆ. ಪ್ರಚಲಿತ ದಂತಕಥೆಗಳ ಪ್ರಕಾರ ಧರಣಿ ದೇವಿಯ ವಜ್ರ ಕಿರೀಟದಂತೆ ಹಿಮಾಲಯ ಪರ್ವತ ಶ್ರೇಣಿಗೆ ಅಲಂಕಾರ ಪ್ರಾಯವಾದ ರಜತಾದ್ರಿಯಲ್ಲಿ ಶಿವ ಪಾರ್ವತಿಯರು ನೆಲೆ ನಿಂತಿದ್ರು. ಆ ಸಮಯದಲ್ಲಿ ನಾಗಲೋಕದ ಒಂದು ಭಾಗಕ್ಕೆ ಅಧಿಕಾರಿಯು ಮಹಾಶೇಷನ ಮಿತ್ರನೂ ಆದ ನಾಗಲೋಕವನ್ನ ಆಳುತ್ತಿದ್ದ ಶಂಖಚೂಡನಿಗೆ ಹಲವು ವರ್ಷಗಳ ಕಾಲ ಮಕ್ಕಳಾಗದೆ ಶಿವನನ್ನ ಕುರಿತು ಘೋರ ತಪಸ್ಸನ್ನ ಮಾಡಿದ. ಹೀಗಾಗಿ ಶಂಖಚೂಡನ ತಪಸ್ಸಿಗೆ ಮೆಚ್ಚಿದ ಶಿವ ಆತನ ಇಂಗಿತವನ್ನ ಕರುಣಿಸ್ತಾನೆ. ಇದರಿಂದಾಗಿ ಶಂಖಚೂಡನಿಗೆ ಐದು ಮಂದಿ ಹೆಣ್ಣು ಮಕ್ಕಳಾಗ್ತಾರೆ. ಶಿವನ ಅನುಗ್ರಹದಿಂದ ಹುಟ್ಟಿದ ಕಾರಣ ಆ ಮುದ್ದು ಮಕ್ಕಳಿಗೆ ದೇವರತಿ, ನಾಗರತಿ, ಚಾರುರತಿ, ಮಂದರತಿ, ನೀಲರತಿ ಎಂದು ನಾಮಕರಣ ಮಾಡ್ತಾನೆ. ಈ ಐದು ಜನ ಹೆಣ್ಣು ಮಕ್ಕಳು ಮಹೇಶ್ವರನ ಮಗ ಸುಬ್ರಹ್ಮಣ್ಯ ಸ್ವಾಮಿಯನ್ನ ವಿವಾಹವಾಗುವ ಹಂಬಲದಿಂದ ಪರಮೇಶ್ವರನನ್ನ ಕಾಣಲು ಕೈಲಾಸಕ್ಕೆ ಹೋಗ್ತಾರೆ.
ಅಲ್ಲಿಯ ದ್ವಾರಪಾಲಕ ನಂದಿಯ ಶಾಪದಿಂದಾಗಿ ಸರ್ಪರೂಪದಲ್ಲಿ ಭೂಲೋಕದ ಸಹ್ಯಾದ್ರಿ ಪರ್ವತದ ಬಳಿ ಕಾಡ್ಗಿಚ್ಚಿನಲ್ಲಿ ಸಿಕ್ಕು ಪರಿತಪಿಸ್ತಿರ್ತಾರೆ. ವ್ಯಾಘ್ರಪಾದ ಮಹರ್ಷಿಗಳು ಸಹ್ಯಾದ್ರಿ ಪರ್ವತದ ಬಳಿ ಸಂಚರಿಸುವಾಗ ಅವರನ್ನ ನೋಡಿದ ನಾಗಕನ್ಯೆಯರು ಅವಸರವಸರವಾಗಿ ಓಡಾಡಿದಾಗ ಉಂಟಾದ ಚರಪರ ಶಬ್ದಕ್ಕೆ ಹೌಹಾರಿದ ಮಹರ್ಷಿಗಳಿಂದ ಗತಿ ಕುಂಠಿತವಾಗಿ ಬಿದಿರು ಮಳೆಗೆ ಸೀಮಿತವಾಗಿರುವಂತಹ ಶಾಪಕ್ಕೆ ಆ ನಾಗಕನ್ಯೆಯರು ಗುರಿಯಾಗ್ತಾರೆ. ರಾಜಪುರುಷನೊಬ್ಬನಿಂದ ಶಾಪ ವಿಮೋಚನೆಯಾಗುವುದೆಂದು ಮಹರ್ಷಿಗಳು ಹರಸಿದಂತೆ ಆವಂತಿಯ ರಾಜ ದೇವವರ್ಮನು ರಾಜ್ಯ ಭ್ರಷ್ಟನಾಗಿ ವೇಷ ಮರೆಸಿಕೊಂಡು ಸಹ್ಯಾದ್ರಿ ಪರ್ವತದಲ್ಲಿ ತಿರುಗುವಾಗ ಕಾಡ್ಗಿಚ್ಚಿನಲ್ಲಿ ಬೆಂದು ಹೋಗುತ್ತಿರುವ ಐದು ಸರ್ಪಗಳನ್ನ ಉಳಿಸಿ ಅವುಗಳನ್ನ ಒಂದು ಬಟ್ಟೆಯಲ್ಲಿ ಸುತ್ತಿಕೊಂಡು ಪಶ್ಚಿಮಾಭಿಮುಖವಾಗಿ ಹೋಗುತ್ತಿರುವಾಗ ಆ ಸರ್ಪಗಳು ಒಂದೊಂದಾಗಿ ಹುತ್ತದಲ್ಲಿ ಸೇರಿದವು. ಅವುಗಳಲ್ಲಿ ಮಂದರತಿ ಎಂಬ ನಾಗಸರ್ಪವು ಸೇರಿದ ಜಾಗವೇ ಮಂದರತಿ ಅಥವಾ ಮಂದಾರ್ತಿ ಕಾನನವೆಂಬ ಹೆಸರಾಯಿತು. ಕಾಲಾಂತರದಲ್ಲಿ ಆ ನಾಗಕನ್ಯೆಯರು ದೇವವರ್ಮ ರಾಜನಿಗೆ ಸ್ವಪ್ನದಲ್ಲಿ ಕಾಣಿಸಿಕೊಂಡು ತಿಳಿಸಿದಂತೆ ದೇವವರ್ಮ ರಾಜನು ಹೇಮಾದ್ರಿಯ ರಾಜಾದಿತ್ಯನ ಏಕೈಕ ಪುತ್ರಿ ಜಲಜಾಕ್ಷಿಯನ್ನ ಪ್ರಾಣಾಪಾಯದಿಂದ ಬದುಕಿಸಿದ್ದಕ್ಕೆ ಆ ರಾಜನು ರಾಜ್ಯವನ್ನ ಹಾಗೂ ಮಗಳನ್ನ ಧಾರೆ ಎರೆಯುತ್ತಾನೆ. ವ್ಯಾಘ್ರಪಾದ ಮುನಿ ಮತ್ತು ತಾಮಸ ಗುಣದ ಕಿರಾತ ತರುಣಿ ಮಾಲಿನಿಯೊಂದಿಗಿನ ಸಂಪರ್ಕದ ಅಕಾಲಿಕ ಗರ್ಭೋತ್ಪತ್ತಿಯಿಂದ ಜನಿಸಿದ ಮಹಿಷನು ದೇವವರ್ಮ ಮಹಾರಾಜನ ಪತ್ನಿ ಜಲಜಾಕ್ಷಿಯನ್ನ ಕಂಡು ಆಕೆಯ ರೂಪ ಲಾವಣ್ಯಕ್ಕೆ ಮನಸೋತ. ತನ್ನ ಮನೋಭಿಲಾಷೆಯನ್ನ ತಿರಸ್ಕರಿಸಿದ ಆಕೆಯನ್ನ ಬಲಾತ್ಕರಿಸಲು ಮುಂದಾದಾಗ ರಕ್ಕಸನಿಂದ ತಪ್ಪಿಸಿಕೊಂಡು ಅರಮನೆಯನ್ನ ಸೇರ್ತಾಳೆ. ನಂತರ ಆ ರಾಜ ದಂಪತಿಗಳು ಮಂದಾರ್ತಿ ಕಾನನದಲ್ಲಿ ನೆಲೆಸಿದ್ದ ಸುದೇವ ಮುನಿಯ ಆಶ್ರಯದಲ್ಲಿದ್ದಾಗ ಮಹಿಷನ ಅಣತಿಯಂತೆ ಮಹೋದರ ರಕ್ಕಸನು ಮುನಿಯ ಮೇಲೆ ಶರ ಪ್ರಯೋಗಿಸತೊಡಗುತ್ತಾನೆ. ಆಗ ಮುನಿಯು ದೇವಿಯನ್ನ ಸ್ತುತಿಸಿದಾಗ ರಕ್ಕಸನೆದುರು ಬೃಹದಾಕಾರದ ಹುತ್ತವೊಂದು ಎದ್ದು ನಿಲ್ಲತ್ತೆ. ರಕ್ಕಸನ ಎಲ್ಲ ಅಸ್ತ್ರಗಳು ಹುತ್ತದಲ್ಲಿ ಮಾಯವಾಗ್ತಾವೆ. ರಾಜ ದಂಪತಿಗಳ ಪ್ರಾರ್ಥನೆಯಂತೆ ದೇವಿಯು ವೀರಭದ್ರ, ಹಾಯಿಗುಳಿ, ಕಲ್ಲುಕುಟಿಗ ಮತ್ತು ಬೊಬ್ಬಾರ್ಯರ ಸಹಾಯದಿಂದ ಎಲ್ಲ ರಕ್ಕಸರ ಸಂಹಾರವನ್ನ ಮಾಡ್ತಾಳೆ. ನಂತರ ಮಹಿಷನು ಸ್ವತಃ ಯುದ್ಧಕ್ಕೆ ಮುಂದಾದ. ಘೋರ ಯುದ್ಧವಾಗತ್ತೆ. ಆದ್ರೆ ತಾನು ಎಸೆದ ಅಸ್ತ್ರಗಳು ಕೂಡ ಮಾಯವಾಗಿ ಅವನ ಕಣ್ಣಿಗೆ ಒಮ್ಮೆ ಹುತ್ತವು ಮತ್ತೊಮ್ಮೆ ಅಷ್ಟಭುಜಾಂಕಿತೆಯಾದ ದುರ್ಗಾಮಾತೆಯು ಕಾಣಲು ಪ್ರಾರಂಭವಾಗತ್ತೆ. ಈ ವಿಲಕ್ಷಣ ಘಟನೆಯಿಂದ ಅವನಿಗೆ ಜ್ಞಾನೋದಯವಾಗತ್ತೆ. ಮಹಿಷನು ದೇವಿಗೆ ಶರಣಾಗಿ ತಾನು ಭೂಲೋಕದಲ್ಲಿ ಜನಿಸಿದ ಕುರುವಾಗಿ ಸಹ್ಯಾದ್ರಿಯಲ್ಲಿ ತನ್ನನ್ನ ಪೂಜಿಸುವಂತೆ, ನಿನ್ನ ಕ್ಷೇತ್ರದಲ್ಲಿ ಪ್ರತಿ ವರ್ಷ ಕೆಂಡ ಸೇವೆ ನಡೆಸುವಂತೆಯೂ ಹಾಗೆ ಕೆಂಡ ಸೇವೆ ನಡೆಸಿದ ಸುಮಂಗಲೆಯರ ಇಷ್ಟಾರ್ಥ ನೆರವೇರಿಸುವಂತೆಯೂ ಅನುಗ್ರಹಿಸೆಂದು ದೇವಿಯಲ್ಲಿ ಪ್ರಾರ್ಥಿಸಿದ. ಕಡೆಗೆ ದೇವಿಯು ಪ್ರಸನ್ನಳಾಗಿ ಅನುಗ್ರಹಿಸಿದ ನಂತರ ತನ್ನ ಜೀವವನ್ನ ದೇವಿಯ ಪಾದಕ್ಕೆ ಸಮರ್ಪಿಸ್ತಾನೆ. ಇತ್ತ ಕಡೆ ಸುದೇವ ಮುನಿ ಮತ್ತು ದೇವವರ್ಮ ರಾಜದಂಪತಿಗಳು ದೇವಿಯನ್ನ ವಿಧ ವಿಧವಾಗಿ ಸ್ತುತಿಸಿ ಪೂಜಿಸಿ ಹರಿವಾಣದಲ್ಲಿ ನೈವೇದ್ಯವನ್ನು ಅರ್ಪಿಸ್ತಾರೆ.
ದೇವಿಯು ಪ್ರಸನ್ನ ಚಿತ್ತಳಾಗಿ ಇಂದಿನಿಂದ ತಾನಿಲ್ಲಿ ದುರ್ಗಾ ಪರಮೇಶ್ವರಿ ಎಂಬ ಹೆಸರಿನಿಂದ ನೆಲೆಸಿ ತನ್ನನ್ನ ಭಕ್ತಿಯಿಂದ ಆರಾಧಿಸುವವರ ಸಕಲ ದುರಿತಗಳನ್ನು ನಿವಾರಿಸಿ ಅವರ ಸಕಲಾಭಿಷ್ಟ ಸಿದ್ಧಿಸುವುದೆಂದು ವರವನ್ನು ನೀಡ್ತಾಳೆ. ದೇವವರ್ಮ ರಾಜನು ಈ ಹಿಂದೆ ಸ್ವಪ್ನದಲ್ಲಿ ಸುಬ್ರಹ್ಮಣ್ಯನು ತಿಳಿಸಿದಂತೆ ವರಾಹಿ ನದಿಯಲ್ಲಿದ್ದ ಶ್ರೀ ದುರ್ಗಾ ಪರಮೇಶ್ವರಿ ವಿಗ್ರಹವನ್ನ ತಂದು ಪ್ರತಿಷ್ಠಾಪಿಸಿದ. ಹೀಗೆ ಮತ್ತೊಂದು ಸ್ಥಳೀಯ ಕಥಾನಕ ಕೂಡ ಇದೆ. ಅದೇನಂದ್ರೆ, ಸೂರ್ಗೋಳಿ ಅಂತೂ ಎನ್ನುವ ಕಳ್ಳ ಶ್ರೀಮಂತರ ಹಾಗೂ ದೇವಸ್ಥಾನದ ಕಳ್ಳತನ ಮಾಡಲು ತಂಡವನ್ನ ನಿರ್ಮಿಸಿಕೊಂಡಿದ್ದ. ಆನೆಗುಡ್ಡೆಯ ವಿನಾಯಕ ದೇವಸ್ಥಾನಕ್ಕೆ ಹೋದಾಗ ಯಾವ ರೀತಿ ಪ್ರಯತ್ನ ಮಾಡಿದರೂ ಕೂಡ ಒಳಗೆ ಪ್ರವೇಶ ಮಾಡಲು ಸಾಧ್ಯವಾಗದೆ ಆತ್ಮಹತ್ಯೆಗೆ ಯತ್ನ ಪಡ್ತಾನೆ. ಆಗ ಅಶರೀರವಾಣಿಯಾಯಿತಂತೆ. ಒಳಗಡೆ ಪ್ರವೇಶ ಮಾಡಿದಾಗ ಯಾವ ವಸ್ತು ಕಣ್ಣಿಗೆ ಕಾಣುತ್ತದೋ ಅದನ್ನ ತೆಗೆದುಕೊಂಡು ಹೋಗು ಎನ್ನುವ ನುಡಿಯನ್ನ ಕೇಳಿ ಕೈಗೆ ಸಿಕ್ಕಿದ ಬೆತ್ತದ ಬುಟ್ಟಿಯನ್ನ ಹೊತ್ತು ತರ್ತಾರೆ. ನಡೆದುಕೊಂಡು ಬರುವಾಗ ಪೆಟ್ಟಿಗೆ ಭಾರವಾಗುವುದಕ್ಕೆ ಪ್ರಾರಂಭವಾಗಿ ಬಂಡೆ ಕಲ್ಲಿನ ಮೇಲೆ ಇಟ್ಟು ವಿಶ್ರಾಂತಿ ಪಡೆದು ಪುನಃ ಅಲ್ಲಿಂದ ತೆಗೆಯಲು ಸಾಧ್ಯವಾಗದೆ ಪೆಟ್ಟಿಗೆಯನ್ನ ಬಿಚ್ಚಿ ನೋಡ್ತಾರೆ. ಅಲ್ಲಿದ್ದ ಗಣಪತಿ ಮೂರ್ತಿಯನ್ನ ಅಲ್ಲಿಯೇ ಪ್ರತಿಷ್ಠಾಪಿಸಿ ಭಾರವಾಗಿ ಇಳಿಸಿದ ಕಾರಣ ಭಾರಾಳಿ ಎನ್ನುವ ಹೆಸರಿಟ್ಟು ಖ್ಯಾತಿಯನ್ನ ಪಡೀತು. ಉಳಿದ ಬೆಳ್ಳಿಯ ಗೆಜ್ಜೆಯನ್ನ ಹಿಡಿದು ಮಂದಾರ್ತಿ ಸ್ಥಳಕ್ಕೆ ಬಂದಾಗ ಗೆಜ್ಜೆ ಹಿಡಿದವರು ನರ್ತಿಸುವುದಕ್ಕೆ ಪ್ರಾರಂಭ ಮಾಡ್ತಾರೆ. ಆಗ ದೇವರ ನುಡಿಯಂತೆ ಸೂರ್ಗೋಳಿ ಅಂತುವಿನಿಂದ ಪ್ರಾರಂಭವಾದ ಗೆಜ್ಜೆ ಸೇವೆ ಅಥವಾ ಬೆಳಕಿನ ಸೇವೆ ಇಂದು ಭಕ್ತರ ಹರಕೆಯನ್ನ ತೀರಿಸುತ್ತಾ ಬಂದಿದೆ ಎಂಬ ಕಥಾನಕ ಕೂಡ ಇದೆ. ಈ ಕ್ಷೇತ್ರದಲ್ಲಿ ನಡೆಯುವ ಕೆಂಡ ಸೇವೆ ಮತ್ತು ರಥೋತ್ಸವ ಕಾರ್ಯಕ್ರಮಗಳು ಕರಾವಳಿ ಜಿಲ್ಲೆಗಳಲ್ಲಿ ಮಾತ್ರವಲ್ಲದೆ ಇಡೀ ದಕ್ಷಿಣ ಭಾರತದಲ್ಲಿ ಪ್ರಸಿದ್ಧಿಯನ್ನ ಪಡೆದಿದೆ. ಕೆಂಡ ಸೇವೆಯಲ್ಲಿ ಮುತ್ತೈದೆಯರು ಮಾತ್ರ ಕೆಂಡ ತುಳಿಯುವ ಸಂಪ್ರದಾಯವಿದೆ. ಗಂಡನಿಗೆ ಅಸೌಖ್ಯವಾದಾಗ ಮುತ್ತೈದೆ ಭಾಗ್ಯಕ್ಕೆ ಕುಂದು ಬಾರದಂತೆ ಮತ್ತು ಮಕ್ಕಳ ಶ್ರೇಯಸ್ಸಿಗಾಗಿ ಕೆಂಡ ತುಳಿಯುವ ಹರಕೆ ಹೊರ್ತಾರೆ. ಸಾಮಾನ್ಯವಾಗಿ ದೇವಸ್ಥಾನಗಳಲ್ಲಿ ನಿತ್ಯ ಬಲಿ ಸೇವೆ ಇದ್ದರೆ ಇಲ್ಲಿ ರಥೋತ್ಸವದ ಸಂದರ್ಭದಲ್ಲಿ ಮಾತ್ರ ಬಲಿ ಸೇವೆ ಇದೆ. ದುರ್ಗಾ ಪರಮೇಶ್ವರಿಗೆ ನಿತ್ಯ ವೈವಿಧ್ಯಮಯ ಸೇವೆಗಳು ನಡೀತಾವೆ. ಹರಿವಾಣ ನೈವೇದ್ಯ, ಕುಂಕುಮಾರ್ಚನೆ, ಸಂತಾನ ಪ್ರಾಪ್ತಿಗಾಗಿ ಮದುವೆ, ತುಲಾಭಾರ, ಬೆಳಕಿನ ಸೇವೆ, ರಂಗಪೂಜೆ, ಚಂಡಿಕಾ ಶಾಂತಿ, ದುರ್ಗಾ ಶಾಂತಿ, ಚಂಡಿಕಾ ಪಾರಾಯಣ ಮೊದಲಾದ ವಿಶೇಷ ಸೇವೆಗಳಲ್ಲದೆ ಸಂಕ್ರಾಂತಿ ಮತ್ತು ನವರಾತ್ರಿಯಂದು ವಿಶೇಷ ಪೂಜೆಗಳು ನಡೀತಾವೆ. ದೇವಸ್ಥಾನ ಸಮಿತಿ ವತಿಯಿಂದ ಹತ್ತು ವರ್ಷಗಳಿಂದ ದೇವಳಕ್ಕೆ ಬರುವ ಭಕ್ತಾದಿಗಳಿಗೆ ಮಧ್ಯಾಹ್ನ ಅನ್ನ ಸಂತರ್ಪಣೆ, ಸ್ಥಳೀಯ ಪ್ರಾಥಮಿಕ ಶಾಲೆ, ಪ್ರೌಢಶಾಲೆ ಮತ್ತು ಪದವಿ ಪೂರ್ವ ಕಾಲೇಜಿನ ವಿದ್ಯಾರ್ಥಿಗಳಿಗೆ ಅನ್ನದಾಸೋಹ ಕಾರ್ಯಕ್ರಮಗಳು ನಡೀತಿವೆ. ಅಲ್ಲದೆ ಪರಿಸರದ ಹದಿಮೂರು ಶಾಲೆಗಳ ಮಕ್ಕಳಿಗೂ ಪ್ರಸಾದ ಸಂತರ್ಪಣೆ ನಡೆಯುತ್ತೆ. ಹತ್ತು ವರ್ಷಗಳಿಂದ ಸಾಮೂಹಿಕ ವಿವಾಹಕ್ಕೂ ಉತ್ತೇಜನ ನೀಡ್ತಿದೆ. ಶ್ರೀ ದುರ್ಗಾ ಪರಮೇಶ್ವರಿಯ ಮಹಿಮೆಯನ್ನ ಸಾರುವ ಮಂದಾರ್ತಿ ಯಕ್ಷಗಾನ ಮೇಳ ಅತ್ಯಂತ ಪ್ರಾಚೀನ ಮೇಳವಾಗಿದೆ. ಭಕ್ತರು ತಮ್ಮ ಅಭೀಷ್ಟ ಸಿದ್ಧಿಗಾಗಿ ಯಕ್ಷಗಾನ ಬಯಲಾಟ ನಡೆಸುವುದಾಗಿ ಹರಕೆಯನ್ನು ಹೊರ್ತಾರೆ. ಅದರಿಂದ ದೇವಿ ಪ್ರಸನ್ನಳಾಗಿ ತಮ್ಮ ಕಷ್ಟ ಕಾರ್ಪಣ್ಯಗಳನ್ನ ದೂರವಾಗಿಸ್ತಾಳೆ ಎಂಬ ನಂಬಿಕೆ ಜನರಲ್ಲಿದೆ.
ಎರಡ್ ಸಾವಿರದ ಇಪ್ಪತ್ತೇಳು ಇಪ್ಪತ್ತೆಂಟನೇ ವರ್ಷದ ತನಕ ಭಕ್ತರು ಹರಕೆ ಮೇಳಗಳ ಆಟವನ್ನ ಮುಂಗಡವಾಗಿ ಕಾದಿರಿಸಿದ್ದಾರೆ. ವರ್ಷದಲ್ಲಿ ಸಾವಿರದ ನೂರು ಹರಕೆ ಆಟಗಳು ನಡೀತಾವೆ. ಇದರಲ್ಲಿ ಇಪ್ಪತ್ತೆಂಟು ಕಟ್ಟುಕಟ್ಟಳೆ ಆಟಗಳು ಹಾಗೂ ನೂರು ಕಾಯಂ ಆಟಗಳಿವೆ. ಉಳಿದ ಐನೂರ ತೊಂಬತ್ತೆರಡು ಆಟಗಳು ಹರಕೆ ಸೇವೆ ಆಟಗಳು. ಉಡುಪಿ, ಚಿಕ್ಕಮಗಳೂರು, ಶಿವಮೊಗ್ಗ ಜಿಲ್ಲೆಯಲ್ಲಿ ಮೇಳದ ಆಟಗಳು ನಡೀತಾವೆ. ನೀವು ಉಡುಪಿ ಭಾಗಕ್ಕೆ ಹೋದ್ರೆ ದಯವಿಟ್ಟು ತಾಯಿಯ ದರ್ಶನ ಮಾಡದೇ ಬರಬೇಡಿ. ಒಮ್ಮೆ ಭೇಟಿ ಕೊಡಿ, ತಾಯಿಯ ಅನುಗ್ರಹ ಪಡೆದುಕೊಂಡು ಬನ್ನಿ. ಕೇವಲ ತಾಯಿಯ ದರ್ಶನ ಮಾಡಿದ್ರೂ ನಕಾರ ಶಕ್ತಿಗಳು, ಆಲೋಚನೆಗಳೆಲ್ಲವೂ ನಿರ್ನಾಮವಾಗುತ್ತೆ. ನಿಮಗೆ ಯಶಸ್ಸು ಖಂಡಿತ ಸಿಗುತ್ತೆ. ಆ ತಾಯಿಯ ಆಶೀರ್ವಾದ ನಮ್ಮೆಲ್ಲರ ಮೇಲಿರಲಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.